ಕವಿತಾನ ಅತ್ತೆ ಬೇರೆ ಕುಬಸ ಮಾಡು ಅಂತ ಹೇಳಕತ್ತಾಳ. ಕುಬಸ ಹೆಂಗೆ ಮಾಡೋದು ಏನಕತ್ತೀನೋ. ಇವ್ರಂತೆ ಕರ ರೊಕ್ಕಿಲ್ಲ ಏನಿಲ್ಲ. ಈಗ ಏನಿಲ್ಲ ಅಂದ್ರೂ ಬಂಗಾರ ಹಾಕಂತಾರ, ಅರ್ಧ ಮಾಸ್ಯರ ಬಂಗಾರ ಹಾಕಂತಾರ. ಹೆಂಗೆ ಮಾಡೋದು ಯವ್ವ ತಾಯಿ? ಯಾರಂತೆ ಕರ ಸಾಲ ಕೇಳ್ಬೇಕಂದ್ರ ಯಾ ಮಾರಿ ಇಟ್ಕೊಂಡು ಕೇಳಂದಿ ಅನಿಸ್ತೈತಿ. ಏನು ಮಾಡೋದೇನ ತಿಳಿಯಲಾಗೈತಿ. ಅವನಂತೆ ರೊಕ್ಕಗೆ ನಾವನ್ ಕೇಳನ ಸುಮ್ ಫೋನ್ ಹಚ್ಚಿ. ಆಕಿನಂತೆ ಕರೆ ಎಲ್ಲಿಂದ ಬರ್ತಾವ ರೊಕ್ಕ? ಆಕೆ ನಾ ದುಡಿದು ಉಣ್ತಿರ್ತಾಳ ಅಂತದ್ರಾಗ ನಾ ಫೋನ್ ಹಚ್ಚಿ ರೊಕ್ಕ ಕೇಳಿದ್ರ ಏನಾರ ಅಂತಾಳ, ಏನು ಮಾಡ್ತಾಳ? ಸರು ಸರು, ಅಯ್ಯ ಇಲ್ಲಿ ಕೂತೇನ ಅಡಿಗೆ ಮನ್ಯಾಗ? ಅಲ್ಲ ಹೊರಗೆ ನಿಂತ ಒದ್ರಾಕತ್ತೀನಿ, ಒಟ್ಟ ಕೇಳಿಸ್ಲೇ ಇಲ್ಲಲ್ಲ. ಎಲ್ಲಿ ಹೋಗಳ ಅಕ್ಕ? ಕಾಣಲಾಗಿಲ್ಲ, ಹೊರಗೆ ಕಾಣಲಿಲ್ಲ ಅಕ್ಕ. ಎಲ್ಲಿ ಹೊರಗೆ ಹೋಗಳನ? ಇಲ್ರತ್ತಿ ಬರ್ರಿ, ಇಲ್ಲೇ ಇಲ್ಲೇ ಹೋಗ್ಯಾರ್ರಿ. ಆಚೆ ಕಡೆ ಒಣಗ ಹೋಗ್ತೀನಿ ಅಂತ ಅಂದಿದ್ರಿ. ಬರ್ರಿ ಕೂಡ್ ಬರ್ರಿ. ಅಯ್ಯ ಯಾಕ ಧ್ವನಿ ಒಂಥರ ಆಗೈತಲ್ಲ? ಅಲ್ಲ ಅಳಕತ್ತೇನ? ಯಾಕ ಹುಚ್ಚಿ, ಯಾಕ ಅಳಕತ್ತಿ? ಅಯ್ಯ ಇಲ್ರತ್ತಿ, ಹಂಗೇನಿಲ್ರಿ. ಬರ್ರಿ ಕುಂದ್ರ ಬರ್ರಿ. ಯಾಕ ಇವಾಗ ಬಂದಿರಲ್ರಿ? ಅಯ್ಯ ಅದೆಲ್ಲ ಬಿಡು, ನೀ ಮೊದಲು ಹೇಳಿ ಯಾಕೆ ಅಳಕತ್ತಿದಿ? ಅಲ್ಲ ನನಗೆ ಕಣ್ ಕಾಣಿಸಂಗಿಲ್ಲ ಮಡಿಯನ? ಹಾ ಅಲ್ಲ ಹುಚ್ಚಿ, ಏನಾರ ಇದ್ರೆ ಹೇಳು ಅಂತ ಹೇಳಿ ನಿಲ್ಲ ನನಗ. ಎದಕ್ಕೆ ಅಳಕತ್ತಿದಿ ಹೇಳು, ಏನಾಗೈತೇನ ಏನಾರ? ಇಲ್ರತ್ತಿ ಹಂಗೇನಿಲ್ರಿ ಬಿಡ್ರಿ. ಹಂಗ ಸುಮ್ಮ ಏನ ಹಂಗ ನೆನಪಾತ್ರಿ ಅಳಿದು, ಅದಕ್ಕೆ ಹಂಗ ಜರ ಕಣ್ಣ ನೀರು ಬಂದ ಒಟ್ಟರಿ. ಕುಂದ್ರಿ ಅತ್ತಿ, ಚಾ ಮಾಡ್ತೀನಿ ಅಂತ ಕೂಡ್ರಿ. ಯವ್ವ ನಂಗೆ ಚಾಗಿ ಏನು ಬೇಡವ ಯವ್ವ, ಚಾ ಕುಡ್ದ ಬಂದೀನಿ. ಅದ ಅಕ್ಕನಂತೆ ಒಂದಿಟ್ಟು ಕೆಲಸ ಇತ್ತು ಬಂದಿದ್ದೆ. ಅಕ್ಕ ಕಾಣಲಿಲ್ಲಲ್ಲ, ಹಂಗ ಒಳಗೆ ಬಂದೆ. ಹೇಳ ಸರು, ಏನಾಗೈತೆ ಹೇಳು. ಇಲ್ರತ್ತಿ ಏನಿಲ್ರಿ, ಹಂಗೇನಿಲ್ಲ ತಗೋರಿ. ಏನಾರ ಇದ್ರೆ ಹೇಳ್ತೀನಲ್ರಿ ನಾನು ನಿಮ್ಮಂತೆ ಕೇಳಲ್ರಿ. ಕುಂದ್ರಿ ಅತ್ತಿ, ಕೂಡ್ರಿ. ಯಾವಾಗ ಇವಾಗ ಹೋಗಳ ನಾಲ್ಕು ಹೊರಗೆ ಏನು ಬಳತನೈತ? ಹ್ಞೂ ರೀ, ಒಂದು ಸ್ವಲ್ಪ ಆತ್ರಿ, ಆಗಡ ಹೋಗಲ್ರಿ. ಅದ ಬರ್ತಿರ್ಬೇಕು ತಡ್ರಿ ಅತ್ತಿ, ಬರ್ತಾರೆ ನೇಟ್ರಾಗ ಬರ್ತಾರೆ, ಕುಂದ್ರಿ. ಮತ್ತೆ ಲಕ್ಷ್ಮಿ ಏನು ಮಾಡಕತ್ತಿದ್ದಳ್ರಿ? ಅಯ್ಯ ಆಕೆ ಏನಿಲ್ವಾ, ಕೂತಿದ್ದಳು ನೋಡು. ಅದ ಲಕ್ಷ್ಮೀದ ಮಾತಾಡ್ಕೊಂಡು ಹೋದ್ರಾಯ್ತು ಬಂದಿದ್ದೆ. ಅದ ಮತ್ತೆ ಕಳ್ ಕುಬ್ಸ ಮಾಡೋದು ಹೆಂಗ ಏನು ಕತ್ತಿ ಕೇಳ್ಕೊಂಡು ಹೋದ್ರಾಯ್ತು ಅಕ್ಕಗ. ನನಗೂ ಒಂದಿಟ್ಟು ನೆನಪು ಹೋಗ್ಯದ, ಮತ್ತೆ ಏನೇನು ಮಾಡ್ಬೇಕು ಏನೇನಿಲ್ಲ. ಅದ ಮಾಡ್ತೀನಿ ಅಂತ ಅಂದಾಳತ್ತ. ಅವರು ಸಣ್ಣವೇನ ಮಾಡ್ತಾಳತ್ತ ಕಳ್ ಕುಬ್ಸ, ಅದಕ್ಕೆ ಕೇಳ್ಕೊಂಡು ಹೋದ್ರಾಯ್ತು ಏನೇನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಹೇಳಿ ಅದಕ್ಕೆ ಬಂದಿದ್ದೆ ಅಕ್ಕನ ಅಂತಕ. ಮತ್ತು ಅಲ್ಲ ಹುಚ್ಚಿ, ನನಗೆ ನಿನ್ನ ಮುಖ ನೋಡಿದ್ರೆ ಗೊತ್ತಾಕತ್ತೈತಿ ಏನೋ ಆಗ್ಯದ ಅಂತ ಹೇಳಿ. ಮತ್ತೆ ಏನಾಗ್ಯದ ಹೇಳಂದ್ರೆ ನೀ ಹೇಳಕ್ಕೆ ಯಾರಿಲ್ವಾ? ಏನು ಹೇಳಲ್ಲ. ಸರು ಸರು, ಅಯ್ಯವ್ವ ಆಯ್ತನ, ಹೊಲಕ್ಕೆ ಹೋಗೋಣ ಮತ್ತೆ? ಅಯ್ಯ ಶಣವ ಬಂದಾಳಲ್ಲ, ಯಾವಾಗ ಬಂದೆ ಶಣವ? ಈಗ ಬಂದೆನಾ? ಹ್ಞೂ ಈಗ ಬಂದಿ ನೋಡು. ಅದ ಬಂದು ಕೂತೆ, ನೀ ಹೊರಗೆ ಹೋಗಿದ್ದತ್ತಲ್ಲ ಮತ್ತೆ. ಅದ ಅಂದಳು ಸರು ಅಂದಳು. ಅಲ್ಲ ಸರು ಯಾಕೆ ಅಳಾಕತ್ತಾಳ ಯಾಕಂತ ಕೇಳಿದ್ರೆ ಏನು ಹೇಳಲ್ಲ ನೋಡು ಒಂದಿಟ್ಟು. ಅಲ್ಲ ಏನಾಗೈತೆ ಮತ್ತೇನಾರ? ಅಯ್ಯ ಏನಿಲ್ಲ ಬಿಡವ, ಹಂಗ ಇರುದಲ್ಲ ತ್ರಾಸ. ಹಾಂ ನಮ್ಮ ತ್ರಾಸ ಗೊತ್ತೈತಲ್ಲ ನಿನಗೆಲ್ಲ. ಅದ ಕವಿತಾ ಅಂದು ಕುಪಿಸ್ ಮಾಡೋದು ಬಂದಿತ್ತಲ್ಲ ಮತ್ತೆ ಅದರ ಚಿಂತೆ ಮಾಡ್ಕೊಂಡು ಅಳಾಕತ್ತಿರ್ಬೇಕು ಮತ್ತಕಿ. ನೋಡಮ್ಮವ ಅಂತ ಹೇಳಿ ನಾನು ಮತ್ತೆ ಆತ್ರ ಏನಾಕತ್ತವ ಹೇಳೋಣ, ಅದಕ್ಕೆ ನೋಡೋಣ ಮತ್ತೆ ಎಲ್ಲಾರ ಸಾಲ ಗೀಲ ಕೇಳಿದ್ರಾತು. ಮತ್ತೆ ಮಾಡೋದರ ಮಾಡ್ಬೇಕಲ್ಲ ಬಾಬಾ, ನಮಗೆ ತ್ರಾಸ ಇರ್ತವೆ ಅಂತ ಹೇಳ್ಕಿಶಂದ್ರ ಮಕ್ಕಳಿಗೆ ಮಾಡೋದು ಬಿಡಕ್ಕೈತೆ ನಮ್ಗೆ ಹೇಳು, ಮಾಡೋದರ ಮಾಡಬೇಕಲ್ಲ. ಅಯ್ಯ ಹೌದು ಬಿಡುವ, ಅದು ಖರೆ ಐತಿ. ಅಲ್ಲ ನಮ್ಮ ತ್ರಾಸ ನಮ್ಮ ಸಂಕಟ ಇರ್ತಾವ, ಮಕ್ಳಿಗೆ ಮಾಡೋದು ಮಾಡಬೇಕಲ್ವ. ಅಲ್ಲ ಹುಚ್ಚಿ, ತ್ರಾಸ ಐತೈತಿ ಅಳ್ಕೋತ ಕೂತ್ರ ಬರ್ತೈತೇನೆ ಏನಾರ? ಹಾಂ ಇರ್ಲಿ ಬಿಡು, ತ್ರಾಸ ಯಾರಿಗೆ ಬರಂಗಿಲ್ಲ. ಅಲ್ಲ ಕುಬಸ್ ಮಾಡಕ್ಕೆ ನೀ ಇದು ಮಾಡಕತ್ತೀಯನ ಮತ್ತೆ? ಹಾಂ ಅಲ್ಲ ನಾ ಹೇಳಿನಿಲ್ಲ ದೊಡ್ಡ ಕುಬ್ಸ ನಾನೇ ಮಾಡ್ತೀನವ ಅಂತ ಹೇಳಿನಲ್ಲ ಮತ್ತೆ. ನೀ ಯಾವ್ದು ಸಣ್ಣ ಕುಬ್ಸನೇ ಮಾಡು, ಕಳ್ ಕುಬ್ಸ ಮಾಡ್ಬಿಡು, ದೊಡ್ಡ ಕುಬ್ಸನ ಮಾಡ್ತೀನಿ ತಗೋ. ಯಾಕೆ ನನಗೆ ಮೊಮ್ಮಗಳಲ್ಲನ ಮತ್ತೆ? ಹಾಂ ನನಗೂ ಮೊಮ್ಮಗಳು ಇಲ್ಲಕ್ಕೆ. ನಮ್ಮ ಅಕ್ಕ ಬೇರೆ ನಾ ಬೇರೆನು? ಹುಚ್ಚಿ ಎಲ್ಲ ಹುಚ್ಚಿ ಎಂದರ ಮಾಡಿ ಇಲ್ಲ, ಶಾಣೆ ಆಗ್ಬೇಕು ಬಾ. ಹಂಗತ್ರಿ ಹೆಂಗ? ಅಲ್ಲ ಕಷ್ಟ ಬಂದಾಗ ಹೇಳ್ಕೋಬೇಕು ಒಬ್ಬರಂತೆ, ಹೇಳ್ಕೊಂಡ್ರೆ ಕಡಿಮೆ ಆಕೈತಿ. ನೀನ ಒಬ್ಬಕ್ಕೆ ಕೂತ್ ಅಳ್ಕೋತ ಕೂತ್ರ ಕಡಿಮೆ ಆಕೈತೇನ? ಎಂದರ ಮಾಡಿ ಇಲ್ಲ.
ಇಲ್ರಿ ಅತ್ತಿ, ನಿಮ್ಮ ಅತ್ತೆ ಮುಂದೆ ಹೆಂಗೆ ಕೇಳೋದು ಹೇಳ್ರಿ ಅತ್ತಿ. ಅಲ್ರಿ ಅತ್ತಿ, ಮನಾರ್ ಸಹಾಯ ಮಾಡಿರತ್ತಿ ನಮ್ಗೆ. ಮತ್ತು ಕುಬಸ್ ಮಾಡೋದಂದ್ರೆ ಸುಮ್ಮ ಆಕತ್ರಿ ಅತ್ತಿ. ಅವ್ರೇನೋ ಬಂಗಾರನು ಹಾಕನಕತ್ತಾಳತ್ತ ಅವ್ರ ಅತ್ತೇನ. ಇಷ್ಟು ದಿನ ಚಲೋನ ಇದ್ರ ಯವ್ವ, ಏನೂ ಅಂದಿದ್ದಿಲ್ಲ. ಈಗ ಬಂಗಾರ ಹಾಕು ತನಕತ್ತಾರತ್ತ. ಏನೋ ಅವ್ರು ಸಣ್ಣ ಮಾವನ ಸೊಸಿಗೆ ಮೊನ್ನೆ ಕುಬ್ಸ ಮಾಡ್ಯಾರತ್ತ, ಅದಕ್ಕೆ ಅರ್ಧ ಮಾಸಿ ಬಂಗಾರ ಹಾಕ್ಯಾರತ್ತ ಅವ್ರೇನ. ಅದಕ್ಕೆ ನಿನಗೂ ಬಂಗಾರ ಹಾಕತ್ತ ಹೇಳತ್ತಂದರತ್ತ. ಅದಕ್ಕೆ ಕವಿತಾ ನೀನು ಫೋನ್ ಹಚ್ಚಿ ಹೇಳ್ಕೊಂತ ಹೇಳಕತ್ತಿತ್ತ. ನಾನು ಆತ್ ತೋರ್ವಾ ತಂದೀನಿ. ಮತ್ತು ಅರ್ಧ ಮಾಸ ಅಂದ್ರೆ ಇವಾಗ 50,000 ಬೇಕತ್ತಿ. ಮತ್ತು ಮ್ಯಾಗಾರ ಒಂದು 50,000 ಬೇಕಾಕತ್ತಿ. 1 ಲಾಕ್ ರೂಪಾಯಿ ಅದ ಬರ್ತೈತಿ ಖರ್ಚ. ಅದಕ್ಕೆ ಹೆಂಗೆ ಮಾಡೋದು ಅಂತ ವಿಚಾರ ಮಾಡತ್ತಿದ್ದೇನತ್ತಿ. 1 ಲಾಕ್ ರೂಪಾಯಿ ಪೂರಾ ನಿಮ್ಮ ಕೈಯಿಂದ ನಾವು ಖರ್ಚು ಮಾಡಿಸ್ಬೇಕಂದ್ರೆ ಹೆಂಗೆ ರೀ ಅತ್ತಿ? ಅದಕ್ಕೆ ರೀ. ಅಯ್ಯ ಕೋಡಿ, ಅಲ್ಲ, 1 ಲಾಕ್ ರೂಪಾಯಿ ಖರ್ಚಾಕತಿ, ಹೆಂಗೆ ಮಾಡೋದಂತ ವಿಚಾರ ಮಾಡ್ಕೋತ ಕೂತ್ರ ಆಕೈತೇನ? ರೊಕ್ಕೇನ ಇವತ್ತಿರ್ತಾವು, ನಾಳೆ ಹೊಕ್ಕವು. ರೊಕ್ಕದ ಸಮ ರೊಕ್ಕದ ಮಾರಿ ನೋಡ್ತಾರ, ಮನುಷ್ಯರ ಮಾರಿ ನೋಡ್ಬೇಕಾ? ಶಾಣೆ ಇದ್ದಿ ಬಿಡು ನೀ. ಅಲ್ಲ, ಅವ್ರ ಕಾಕ ಏನ್ ಅಟ್ಟು ಮಾಡಂಗಿಲ್ಲನ? ಯಾಕೆ ಶಂಕ್ರುಗ ಒಬ್ಬಕ್ಕೆ ಒಬ್ಬನಿಗ ಜವಾಬ್ದಾರಿ ಐತೆ, ಅವನಿಗಿಲ್ಲನ? ನೋಡ, ಹುಚ್ಚಿ ಹುಚ್ಚರಂಗೆ ಮಾತಾಡಕ್ ಹೋಗ್ಬೇಡವು. ಯಾಕ ನೀಯಾರ ಹೇಳಕ್ಕಿಗಿ ಎಲ್ಲ ಮಾಡ್ತಾನ. ಬಸ್ಸಿಗೆ ಹೇಳಿ ನಾನು, ನೋಡಪ್ಪ, ಆ ಅಣ್ಣಗ ನೀ ಏನು ಇದ್ರ ಜವಾಬ್ದಾರಿ ಹೊರ್ಸ್ಬೇಡ, ಅವನಿಗೆ ಮನಾರ್ ತ್ರಾಸ ಅದಾವು. ಅವ ಏನು ಕೂಲಿ ಮಾಡಿದ್ದು ಎಟ್ರಾಗ ಮಾಡವನವ. ಅವಂದ ಟೈಮ್ ಖರಾಬ್ ಐತಿ, ಈಗ ಖರಾಬ್ ಐತಿ ಟೈಮ್ ಅಂತ ಹೇಳಿ ಎಲ್ಲಾರು ಕೈ ಬಿಟ್ಟರೆ ನಡಿತೈತೇನ? ದೇವರು ಒಮ್ಮೆ ಕೊಟ್ಟು ನೋಡ್ತಾನೆ, ಒಮ್ಮೆ ಕಸ್ಕೊಂಡು ನೋಡ್ತಾನೆ. ಎಲ್ಲದ್ರಾಗೂ ಜೊತೆ ಇರಬೇಕು ಏನು. ಅದಕ್ಕೆ ಬಸ್ಸಿಗೆ ಹೇಳಿ ನಾನು, ಅವ ಮಾಡ್ತೀನಿ ಅಂದ. ನೀ ಯಾಕೆ ಕಾಳಜಿ ಮಾಡ್ತಿದ್ದಿ? ಬಂಗಾರ ಇಲ್ಲ, ಆತ್ ತಗೋ, ಮನೆಗಿಂದ ಒಂದು 6 ಮಾಸಿ ಹಾಕಿದ್ರಾಯ್ತು. ನಾವೇ ಕೊಂಡು ತಗೊಳಕ್ ಹೋಗಿವೆ ಇಲ್ಲ, ಬಂಗಾರ ಐತಿ ಬಂಗಾರ, ಅದ್ರಾಗ ಒಂದು 6 ಮಾಸಿ ಹಾಕಿದ್ರಾಯ್ತು. ಅದ ಒಂದಿಟ್ಟು ಇದು ಮಾಡ್ಕೊಂಡ್ರೆ ಆಯ್ತು. ಮತ್ತೆ ಕಾಳು ಕುಬ್ಸ ಮಾಡ್ಬೇಕಲ್ಲ, ಮತ್ತೆ ಮೊದಲು ಕಾಳು ಕುಬ್ಸ ಮಾಡಿ ಆಮೇಲೆ ದೊಡ್ಡ ಕುಬ್ಸ ಮಾಡೋದೈತಿ. ಮತ್ತೆ ನೀ ಯಾಕೆ ಚಿಂತೆ ಮಾಡಕತ್ತಿ ಅದು? ಹಂಗಲ್ಲ ಶಣವ, ಪಾಪ ಬಸ್ಸುಗುನು ವಜ್ಜಾಕತ್ತಲ್ಲ. ಮತ್ತೆ ಈಗ ಅವಂದು ಹೆಂಡತಿ ಒಟ್ಲಾಳವ, ಅವಂದು ನಾಳೆ ಬಾಣತನ ಮಾಡ್ಸೋದಿರ್ತೈತಿ, ಅದು ಇರ್ತೈತಿ, ಅವಂದು ಖರ್ಚು ಇರ್ತೈತಿ. ಮತ್ತೆ ಈಗ ಇದು ಕುಬ್ಸದ ಖರ್ಚು ಅಂದಿಟ್ಟು ಅವನಿಗ ಹೊರಿಸಿದ್ರ ಪಾಪ ಅವನಿಗೂ ತ್ರಾಸ ಆಗ್ಬಾರ್ದಲ್ಲ. ಅದಕ್ಕೆ ವಿಚಾರ ಮಾಡಕತ್ತಿದ್ವಿ ನಾವು. ಅದಕ್ಕೆ ಆಕಿನೂ ವಿಚಾರ ಮಾಡಿ ಕಣ್ಣ ನೀರು ತೆಗ್ದಾಳೆ. ಮತ್ತೆ ಏನು ಮಾಡೋದೈತ್ವಾ? ಪಾಲಿಗೆ ಬಂದದವ ಯವ್ವ, ನನ್ನ ಮಕ್ಕಳು ಮಾಡಿದ್ದು ಹಣೆ ಬರ್ಕ ನನ್ನ ಮಗ ಸೊಸಿ ಅನ್ಭವಿಸ್ಲಕತ್ತಾರ. ನೋಡು, ಎಂದು ಕೂಲಿ ಹೊಲಾರ್ದಕ್ಕಿ ಸೊಸಿ ನನ್ನ ಜೋಡಿ ಕೂಲಿಗೆ ಹೊಂಟಾಳ. ನನ್ನ ಮಗ ಎಂದು ಮಂದಿ ಹೊಲಕ್ಕೆ ದುಡಿಲಕ್ಕೆ ಹೋಲಾರ್ದವ, ಅವ ಸತಿ ದುಡಿಲಕ್ಕೆ ಹೋಲಕತ್ತಾನ. ಏನು ಮಾಡೋದೈತಿ ಹೇಳು? ಕೂಲಿ ಮಾಡಿದ ರೊಕ್ಕದಾಗ ನಾವು ಏಟ್ ಮಾಡಂಗಿದೀವ ಬಾವ. ಅದಕ್ಕೆ ಶಂಕರು ಅಂದೀನಿ, ಎಲ್ಲರೂ ಸಾಲ ಕೇಳಪ್ಪ ಒಂದಿಟ್ಟು ನೋಡಮ್ಮ ಮಾಡಮ್ಮ ಅಂತ ಅಂದೀನಿ. ಯಾಕ ನೀ ಹಿಂಗೆಲ್ಲ ಮಾತಾಡಿದ್ರೆ ನಾ ಇನ್ನೊಂದ್ಸತ ನಿಮ್ಮ ಮನೆಗೆ ಬರಂಗಿಲ್ಲ ನೋಡುವ, ಹೇಳತ್ತೀನಿ ಮತ್ತೆ. ಅಲ್ಲ, ಶಂಕರು ಎದಕ್ಕೆ ಹೇಳಿದ್ ನೀ ಸಾಲ ತೆಗಿ ಅಂತ ಹೇಳ್ಕೇಶಂದ್ರ ಏನ್ ಸಾಲ ಅನ್ನೋದೇನು ಸುಖ ಐತೇನ ಅದು? ಇನ್ನ ಬೇಕಾದ್ರಾಗ ನಿನಗೆ ಅಟ್ಟು ಅಟ್ಟು ನಿನ್ನ ಮುಲಾಜ್ ಹಿಡಿತಿತ್ತಂದ್ರ ನಾ 6 ಮಾಸ ಬಂಗಾರ ಕೊಡ್ತೀನಂತ. ಏನು ನೀ ಮುಂದೆ ಯಾವಾಗ ನಿನಗೆ ಆದಾಗ ಬಂಗಾರ ಕೊಡು ವಾಪಸ್, ಆಯ್ತಿಲ್ಲ? ಹಂಗ ತಗೊಳಕ್ ನಿನಗೆ ಮುಲಾಜ್ ಆಯ್ತಂದ್ರ ಕೊಡ್ತೀನಿ, ಕಡ ಅಂತ ಕೊಡ್ತೀನಿ, ಆಮೇಲೆ ನನಗೆ ಕೊಡು. ನಿನಗೆ ಯಾವಾಗ ನಿನಗೆ ಆಗ್ತೈತಿಲ್ಲ ಅವಾಗ ಕೊಡು. ಆದ್ರೆ ನೀ ಸಾಲ ಪಿಲ್ಲ ಮಾಡತ್ ಹೇಳ್ಬಿಡುವ ಶಂಕರುಗ. ಮೊದ್ಲ ಮನೆ ಮನುಷ್ಯ ಅವ, ಮಗ್ಗಲ್ಗಡಿ ಮನುಷ್ಯನ, ಮೊದ್ಲ ಅವ್ನ ಕೈಲೇ ಮಾಡೋದಾಗಂಗಿಲ್ಲ. ಅಂತದ್ರಾಗ ಸಾಲ ಇಟ್ಟು ಬೆನ್ನಿಗೆ ಹಚ್ಚಿದ್ರ ಅವ ಎಲ್ಲಿಗೆ ಹೋಗ್ಬೇಕಮ್ಮ? ಎದಕ್ಕೆ ಸುಮ್ಮನೆ ಅವನಿಗೆ ಜೀವ ತಿಂತಿದಿ? ಹಾ ಹೇಳು. ಅಲ್ಲ, ನೀವೇನು ಮಾಡಕ್ ಹೋಗ್ಬೇಡ, ನಾ ಹೇಳ್ತೀನಿ ಮತ್ತೆ. ಬೇಡ ತೇಳು, ಶಂಕರುಗ ಸಾಲ ತೆಗಿಬೇಡ ತೇಳು. ಬಂಗಾರ ಐತಿ ಮನ, ಬಂಗಾರ ಐತಿ, ಅದು 6 ಮಾಸ ಕೊಡ್ತೀನಿ ಅಂತ. ಯಾವಾಗ ಆದಾಗ ನೀ 6 ಮಾಸ ಬಂಗಾರ ಕೊಡು, ಆತಿಲ್ಲ? ಈ ನಾನು ಖರ್ಚೆಲ್ಲ ನಾನೇ ಕೊಡ್ತೀನಿ, ನೀ ಅದೇನು ಬೇಡ ನಂಗಿಲ್ಲ ನೋಡ, ಹೇಳ್ತೀನಿ ಮತ್ತೆ ಈಗ. ಹೇಳ್ದೆ ಅಂದ್ರೆ ಮತ್ತೆ ನಂದು ನಿಂದು ಇಲ್ಲಿಗೆ ಮುಗಿತದ ನೋಡಿ ಒತ್ತಿಗೆ.
ಇಲ್ಲ ಬೈವ ಶಣವ, ನಾನಲ್ಲ ಬೈವ ತಾಯಿ, ಯಾಕೆ ಮುಗಿಸ್ತೇವ? ಅಲ್ಲ, ಬೆನ್ನಿಗತ್ತಿದಕ್ಕೆ ನೀನ ಒಬ್ಬಕ್ಕೆ ತಂಗಿ, ಎಲ್ಲ ನೀನ. ಒಂದ್ ಟೈಮ್ನಾಗ ನಿನಗ ನಾ ಎಟ್ಟು ಮಾಡೀನಿ, ಆದ್ರೂ ಯಾವ್ದು ಮನಸ್ನಾಗ ಇಟ್ಕೊಳ್ಳಾರ್ದಂಗ ಇಟ್ಟು ನನಗೆ ಆಸರಾಗಿ ನಿಂತಿದ್ದಿ. ನಿನ್ನ ತಕ್ಕೆ ಕಳ್ಕೊಂಡು ನಾ ಏನ್ ಮಾಡ್ಲೆ? ಕೋಳಿ ಹೊಟ್ಯಾಗ ಹುಟ್ಟಿದ ಮಕ್ಕಳು ಬೆನ್ನಿಗೆ ಚೂರಿ ಹಾಕಿ ಹೋದ್ರು ಅಂತದ್ರಾಗ ಬೆನ್ನಿಗೆ ಹುಟ್ಟಿದಕ್ಕಿ ನಿಂತಿದಿ, ನಿನಗೆ ಯಾಕೆ ಕಳ್ಕೊಳ್ಳಿ ಹೇಳು? ಆತ್ ತಗೋ, 6 ಮಾಸ ಬಂಗಾರ ಕಡಿ ಅಂತ ಕೊಡು, ನೀ ಕಡ ಕೊಡು ನೋಡುವ, ನೀ ಹಂಗ ಕೊಡಕ್ ಹೋಗ್ಬೇಡ, ಕಡ ಕೊಡು, ನಾ ಕೊಡ್ತೀನಂತ. ಯಾವಾಗ ಅದ ಕೊಡ್ತೀನಂತಿಲ್ಲ, ಅನ್ ಖರ್ಚು ನೀನ ನೋಡ್ಕೋತೀನಿ ಅಂದಿಲ್ಲ, ಆತ ನೀ ನೋಡ್ಕೋ, ನಾ ಬ್ಯಾಡ ಅನ್ನಂಗಿಲ್ವ. ಆತ ನಿನಗ ಮೊಮ್ಮಗಳ ನಿನಗೂ ಪ್ರೀತಿ ಪ್ರೇಮ ಐತಲ್ಲ, ನೀ ಮಾಡು, ನಾ ಬ್ಯಾಡ ಅನ್ನಂಗಿಲ್ಲ. ಏನು ನೀ ಮಾತಾಡಕ್ ಹೋಗ್ಬೇಡ ನೋಡುವ ಇನ್ನೊಂದ್ಸಲ. ಅಲ್ಲ, ನಿನಗೆ ಬಿಟ್ರೆ ನನಗೆ ಯಾರಾರ ಹುಚ್ಚಿ ಹೇಳೋಣ. ಅತ್ತಿ, ನಿಮ್ಮ ಋಣ ಎಷ್ಟು ತೀರ್ಸಿದ್ರು ಕಡಿಮೆ ಆಗಂಗಿಲ್ಲ ಬಿಡ್ರಿ ಅತ್ತಿ. ಅಲ್ರಿ ಅತ್ತಿ, ಈ ಪರಿ ನಮಗೆ ಮಾಡಕತ್ತೀರತ್ತಿ ನೀವು. ಯವ್ವ ಸಾಕು ಬಿಡ್ರಿ, ಇಬ್ರು ಅತ್ತಿ ಸೊಸಿ ಏನು ಅಂತ ಮಾಡಬಾರ್ದು ಮಾಡಿನ ಅಂತ ಹೇಳಿ ಇದು ಮಾಡಕತ್ತೀರಿ. ಅಲ್ಲ, ಅಳ್ಕೊತ ಕೂತ್ರೆ ಏನು ಚಲೋ ಕಾಣ್ತೈತೇನೆ? ತೆಗಿರಿ, ಇಬ್ರು ಮುಖ ತಕೊಂಡ್ ಬರ್ರಿ, ಹೋಗಿ ಮುಖ ತಕೊಂಡ್ ಬರ್ರಿ. ಈಗ ಒಂದಿಟ್ಟು ಚಾ ಮಾಡ್ತೀನಿ ಅಂದಿಲ್ಲ, ಒಂದೀಟ ಚಾ ಮಾಡು, ಚಾ ಕುಡ್ದು ಕಿಶನ್ ಹೋಗ್ತೀನಿ ನಾನು. ಈಗ ಕಳುಗುಬ್ಸ ಮಾಡೋದಟ್ಟ ವಿಚಾರ ಮಾಡು, ಮತ್ತೆ ಕಳುಗುಬ್ಸಕ್ಕೂ ಏನು ಭಾಳ ಮಾಡಕ್ಕೆ ಹೋಗಬೇಡ. ಮತ್ತೆ ನೀ ಸುಮ್ಮ ಅಟ್ಟ ಒಂದು ನಾಲ್ಕು ಥರ ಹಣ್ಣು ತಗೊಂಡು ಹೋಗು, ಒಂದಿಟ್ಟು ಬಾನ ಗೀನ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದ್ರಾಯ್ತು. ಏನು ನೀ ಅವೇನು ಹುಚ್ಚುಚ್ಚರಂಗೆ ಏನು ಜಾಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ ಅವು. ಹಂಗೆ ಹೇಳ್ತಾರ ಅವ್ರು, ಅವ್ರದ್ದೇನು ಗಂಟು ಹೋಕೈತಿ ಹೇಳೋರ್ದು ಮಾಡೋರ್ದು ಇರ್ತೈತಿ ಇಲ್ಲಿ. ದೊಡ್ಡ ಕುಬ್ಸ ಮಾಡೋದೈತಲ್ಲ ಮನಾರು, ಅವಾಗ ಮಾಡ್ತೀವೆಲ್ಲ ಮನಾರು. ಏನು ತಲೆ ಕೆಡ್ಸ್ಕೋಬೇಡ, ಹೋಗು ಹೋಗಿ ಮುಖ ತಕೊಂಬ, ತಕೊಂಡ್ ಬಂದು ಒಂದಿಟ್ಟು ಚಾ ಮಾಡು, ನಾನು ಅದಕ್ಕೆ ಕುಡಿತೀವಿ. ಮತ್ತು ನೀವು ಪಾಪ ಹೊಲಕ್ಕೆ ಹೋಗ್ತೀರೇನು? ಹೋರ್ ಹೊಲಕ್ಕೆ. ಹಾಂ ಸರು, ಹೋಗವ ಹೋಗು. ಹೋಗಿಸಿದ್ರೆ ಒಂದು ಮುಖ ತಕೊಂಬಂದು ಚಾ ಮಾಡು, ಅತ್ತಿ ಕುಡಿದು ಹೋಗ್ಕಳ, ನಾವು ಹೋಗಮಂತ ಹೊಲಕ್ಕೆ. ಮಾತಾಡತ್ತಂದ್ರವ ಸುಮ್ಮನೆ ಒಂದಂತವ ಕೂಲಿಗೆ ಹೋಗ್ತೀವಿ ಮೊದ್ಲ, ಒಂದು ಬಿಟ್ಟು ಒಂದಂತವ ಯಾಕೆ ಅನಿಸ್ಕೊಳ್ಳೋದವ ಮಂದಿ ಕೈಲಿ ಮಾಡೋದಕ್ಕ ರೈತರದ ಕೆಲಸ ಅನಿಸ್ಕೊಳ್ಳೋದಕ್ಕ. ಎಲ್ಲ ಆಗೈತಲ್ಲ, ಬುತ್ತಿ ಕಟ್ಟಿಯಲ್ಲ? ಹ್ಞೂ ಅತ್ತಿ, ಎಲ್ಲ ಕಟ್ಟಿಟ್ಟಿನ್ರಿ, ಎಲ್ಲ ಆಗೈತ್ರಿ. ಅವರು ಬುತ್ತಿ ತಗೊಂಡು ಹೋಗ್ಯಾರಿ, ಅವ್ರು ಏನೋ ಯಾರ್ದವಲ್ಲ ಗಳೆ ಹೊಡೆದೈತೆ ಹೋಗ್ತೀನಂತ ಹೋಗ್ಯಾರಿ. ಹ್ಞೂ ಆಗ್ಯದ್ರ ಆಕಿನೂ ಸಾಲಿಗೆ ಹೋಗ್ಯಾಳ, ಇನ್ನು ನಾವ ಇಟ್ಟು ಹೋಗೋದು. ಆತು ತೋರಿ, ಚಾ ಮಾಡ್ತೀನಿ, ಚಾ ಕುಡಿಕೆ ಹೋಗೋಣಂತ್ರಿ. ಆತು ಹೋಗ್ ಮುಖ ತಗೊಂಬ. ಅಂದಂಗ ಯಾಕ ಅದ ಕಡುಕು ಬಿಸ ಮಾಡಕ ಬರ್ತಾ ಇತ್ತಕಿ ಲಕ್ಷ್ಮೀ ಸಣವ, ಅದಕ್ಕೆ ಏನೇನು ಮಾಡ್ಬೇಕು, ನಿಮ್ಮ ಕಡೆ ಪದ್ಧತಿ ಏನೈತ್ರಿ ಅಂತ ಕೇಳಿದ್ಲ, ಅದಕ್ಕೆ ಕೇಳಕ್ ಬಂದಿದ್ದೆ. ಏನು ಮಾಡ್ಬೇಕಾ ಕಳ್ಕುಬ್ಸಕ್ಕ? ಅಯ್ಯ ಹೌದನ, ಯಾರ ಲಕ್ಷ್ಮೀ ಸಣವ ಬರ್ತಾ ಇರ್ತಾನೆ ಮಾಡಕ? ಹ್ಞೂನವ, ಅವ್ರ ಸಣ್ಣವ ಏನೋ ಕಳ್ಕುಬ್ಸ ಮಾಡ್ತಾ ಇರ್ತ, ಅದಕ್ಕೆ ಅವ್ರ ಏನಂದ್ರೆ ದೊಡ್ಡ ಕುಬ್ಸ ಮಾಡ್ತಾರತ್ತ ಅವ್ರ. ಅದಕ್ಕೆ ಹೆಂಗ್ ಮಾಡ್ಬೇಕು, ನಿಮ್ದು ಹೆಂಗದ ಹಂಗೆ ಹೇಳ್ರಿ, ಹಂಗ ಮಾಡ್ತೀವತ್ತಂದ್ರ ಮತ್ತೆ ಅದಕ್ಕೆ. ಅಯ್ಯ ಅದೇನು ಏನಿಲ್ಲ ತಗೋ, ಎಂಬಲ್ಗಡಿಗೆ ಪೂಜೆ ಮಾಡೋದಿರ್ತೈತಿ, ಅವ ಒಂದು ನಾಲ್ಕೈದು ಥರ ಹಣ್ಣು ತರ್ಲಕ್ಕ, ಒಂದಿಟ್ಟು ಬಾನ ಗಿನ ತರಲಿ, ಖಾರ ಗೀರ ಏನು ಮಾಡ್ಕೊಂಡ್ ಬರ್ಬೇಡತ್ತೇಳ ಫಸ್ಟಿಗೆ. ಮತ್ತೆ ಆಟ ಒಂದಿಟ್ಟು ಮಾದ್ಲಿ ಉಂಡಿ ಗಿಂಡಿ ಮಾಡ್ಕೊಂಡ್ ಬರ್ತೀರಿ, ಮಾಡ್ಕೊಂಡ್ ಬರ್ಲಕ್ಕ ವಲ್ಲಂದ್ರೆ ಬಿಡಲಕ್ಕ, ಅದೇನೇನು ಜೋರಿ ಇಲ್ಲ ಮಾಡ್ಕೊಂಬರೋದು. ಮತ್ತೆ ಇಲ್ಲ ಬಂದ್ಮೇಲೆ ಒಂದಿಟ್ಟು ಹೋಳ್ಗೆ ಗಿಳಿಗೆ ಮಾಡಿ ಹೋಳ್ಗೆ ಬಜ್ಜಿ ಅನ್ನ ಸಾರು ನಾವೇನು ಮಾಡ್ತೀವಿ ಮಾಡ್ಕೇಸಿದ್ರೆ ಎಂಬಲ್ಗಡಿಗೆ ಇಟ್ಟು ಕುಬ್ಸ ಏರ್ಸಿ ಪೂಜೆ ಮಾಡೋದು, ಆಕಿಗೆ ಒಂದು ಕುಬ್ಸ ಇಡೋದು, ಕುಡಿಯಾಗಿಟ್ಟು ಹಣ್ಣು ತುಂಬೋದು, ಗೋಧಿ ಸರ ಮಾಡ್ಬೇಕು ನೋಡುವ, ಗೋಧಿ ಸರ ಮರಿಬಾರ್ದ, ಮತ್ತೆ ಗೋಧಿ ಸರ ಮಾಡ್ಕೇಸಿದ್ರೆ ಇದು ಮಾಡೋದು. ಎಂದು ಬರ್ತಾರತ್ತ? ಅಯ್ಯ ಸೋಮವಾರ ಬರ್ತೀನಿ ಅಂದ್ರವ. ಹೌದನ? ಆತಂದ್ರೆ ಅಂದ್ರೆ ಹಿಂದಿನಿಂದನೇ ಗೋಧಿ ನೀರಾಗ ಹಾಕು ನೆನಿತಾವ, ಮತ್ತೆ ಅದ ಸರ ಮಾಡಕತ್ತೈತಿ, ಗೋಧಿ ಸರ ಮಾಡಿದ್ರಾಯ್ತು. ನಾ ಬರ್ತೀನಿ ತಗೋ, ಮತ್ತೆ ಅವತ್ತಿನ ದಿನ ಬರ್ತೀನಿ, ಬಂದ್ ಕಿಶನ್ ಹೇಳ್ತೀನಿ ಅಂತ ಆದ್ರೆ. ಹಾಂ ಆತ್ ತೋರ್ಬೇಕ, ಮತ್ತೆ ಬಾ ನೋಡ, ಮತ್ತೆ ಅವತ್ತೊಂದಿನ ಹೊಲ ಬಿಡು, ನೀನು ಸರಿ ಇಬ್ರು ಹೊಲ ಬಿಡ್ರಿ, ಬಿಡ್ಕೇಶಿಂದ್ರ ಬರ್ರಿ. ಮತ್ತೆ ಮತ್ತೆ ನನಗೂ ಸುಧಾರಿಸಲ್ಲ ಬಿಡಲ್ಲ, ಗೊತ್ತಾಗಂಗಿಲ್ಲ ಅವೇನು ಎಲ್ಲ ಮರ್ತು ಹೋಗೈತಿ.
ಆತ್ ತಗೋ, ಬರ್ತೀನಂತ. ಮತ್ತು ಇದು ಬಸ್ಸಿಗೆ ಹೇಳು, ಒಂದು ತೆಂಗಿನಕಾಯಿ ತರಬೇಕು ನೋಡು. ಅದ ಸುಲಿಲಾರ್ದು ಎಳ್ಳಿರ್ತಾವಲ್ಲ, ಅದ್ರದ ಒಂದು ತೆಂಗಿನಕಾಯಿ ತಂದಿಡು ಅಂತ ಹೇಳು. ಒಂದು ಡಜನ್ ಹಸಿರು ಬಳಿ ತಗೋ, ಎಂಬಲ್ಗಡಿಗೆ ಮುಂದಿಡಾಕ ಮತ್ತು ಆಕಿ ನುಡ್ಯಾಗಿಡಾಕ. ಒಂದಿಷ್ಟು ಹೂವು ಅದು ಒಬ್ಬರ ತರ್ತಾರಲ್ಲ ಮತ್ತೆ ಹೆಂಗು. ಹಾಂ, ಇಟ್ಟೆಲ್ಲ ತಯಾರು ಮಾಡು. ಅವತ್ತು ಬರ್ತೀನಿ ಅಂತ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಅನ್ಕ ಸರು ಬರ್ತಾಳೆ, ಆಕೆ ಅಡುಗೆ ಮಾಡ್ತಾಳೆ ಬಂದ್ ಕಿಸಿದ್ರೆ. ಪಾಪ ಅವ್ರೇನು ಬೀಗರು ಬಂದವ್ರೇನು ಅಡುಗೆ ಮಾಡಕತ್ತೇನು? ಹಾಂ, ಹೌದಾ ಅಕ್ಕ? ಆತು, ಆಟ ಮಾಡೋಣ ತಗೋ. ಮತ್ತೆ ಅಂದಂಗ ಗಿರ್ಜಾವನ ಅತ್ತಿ ಬಂದಾಳಂತ ಇಲ್ಲಿಗೆ. ಅಯ್ಯ ಹೌದಾ? ಗೊತ್ತಿಲ್ಲ ಬಿಡು ನಂಗೇನು. ಯಾವಾಗ ಬಂದಾಳತ್ತಕ್ಕಿ? ಅಯ್ಯ ಮೊನ್ನೆನೆ ಬಂದಾಳತ್ತ. ಯವ್ವ ಬಂದಾಳತ್ತ, ಮಗಳೇನ ಕರ್ಕೊಂಡ್ ಬಂದ್ ಕೇಸಿಂದ್ರ ಬಿಟ್ಟು ಹೋಗಾಳತ್ತಕ್ಕಿ. ಎಷ್ಟು ದಿನ ನಾನು ನಿಮ್ಮದ ಸಾಡ ಮಾಡ್ಕೊಂಡು ಕುಂದ್ರಲಿ? ನನಗೇನು ಗಂಡ ಮಕ್ಕಳು ಯಾರೂ ಇಲ್ಲನು? ಬೇಕಂದ್ರೆ ನಿಮ್ಮ ಅತ್ತಿಗೆ ನೀವು ನೋಡ್ಕೋ, ಅಂದ್ರೆ ಒಯ್ ಕೇಸಿಂದ್ರ ಎಲ್ಲರೂ ಗುಡಿ ಗುಂಡಾಂತರದಾಗ ಬಿಡು ಅಂತ ಕೇಸಿಂದ್ರ ಅಣ್ಣನ ಜೋಡಿ ಜಗಳ ತೆಗೆದು ಬಿಟ್ಟು ಹೋಗಾಳತ್ ನೋಡುವ ಯವ್ವ. ಅದ ನಡೆದಿತ್ತು ನಮ್ಮ ಓಣ್ಯಾಗ ಮಾತು ನಡೆದಿತ್ತು. ಅದ ಗಿರ್ಜಾವನ ಅತ್ತಿ ಬಂದಾಳತ್ತ, ನಾದ್ನಿ ಇಲ್ಲೇ ಆಳತ್ತ. ಏನ ಯವ್ವ, ರಾಜ ಒಂದು ಹೈರಾಣ ಹೈರಾಣ ನಡ್ದದ. ಅದ ರಾಜ ಜಗಳ ತೆಗ್ದಿಲ್ಲತ್ತ ಗಿರ್ಜಿ ಜೋಡಿ. ಏನ ನಾ ನಿಮ್ಮ ಅತ್ತಿ ಇವಾಗ ಮಾಡಿ ಹಾಕಂಗಿಲ್ಲ ನೋಡ ತನಕತ್ತಿಲ್ಲ ತಿಕ್ಕಿ. ಅದಕ್ಕೆ ಏನೇನ ನಡೀತವ ಇವ. ಏನ್ಯಾಕೆ ಮಾಡಿ ಹಾಳಾಗಿ ಹೋಲ್ ಬಿಡ ಶಣವ. ಆ ರಂಡೆರ್ದು ಏನು ಮಾತಾಡ್ಲಿ ನಾನು? ಸಾಕು ಸಾಕು ಸಾಕಾಗ್ಯದವ ನನಗರ. ಅಲ್ಲ, ಇದು ಎಲ್ಲ ಹಂಪರ್ದ್ರು ನನಗಿನ ನೆಮ್ಮದಿ ಸಿಗಲಾಗ್ಯದ ನೋಡೋಟ್ರ ಕಾಲಾಗಾಗಿ. ಎಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲರೂ ಅದ ಕೇಳ್ತಾರ. ಏನು ನಮ್ಗೆ ಏನು ಮಾಡ್ಲೇವ ನಾನು? ಆಲಿ ಆಕೆ ರಾಜಿಗೆ ಅನುಭವಿಸ್ಲಿಕ್ಕಿ. ಅಲ್ಲ, ಅದಕ್ಕೆ ಎದಕ್ಕೆ ಬೇಕಾಗಿರ್ಬೇಕು ಗಂಡನ ಮನೆ ಬಿಟ್ಟು ಬಿಟ್ಟೇಶಂದ್ರ ಅಕ್ಕನ ಮನೆ ಬಂದಿರೋದು? ಇನ್ನ ಈಗೆಲ್ಲರೂ ಆಕೈತಿನ, ಇನ್ನ ಅರು ಆಗ್ಬೇಕಿ. ಇನ್ನ ಭಾಳ ಮಾಡ್ತಾಳಕಿ ಗಿರಿಜಾಳಲ್ಲ, ಎಲ್ಲಾರು ಹುಟ್ಟಿಸ್ತಾಳ. ಹುಟ್ಟಿಸ್ದಾಗ ಹುಟ್ಟಿಸ್ಕೊಂಡು ಹೋಗ್ತಾಳ ಅಲ್ಲೇ ಹೊಯ್ಕೋತ. ನಾರು ಏನು ಮಾಡ್ಲೇವ? ಹಾಂ, ಏನಿತ್ತು ಕೊಡೋದಿತ್ತು ಕೊಟ್ಟಿನಿ, ಕಸ್ಕೊಂಡು ಹೋಗ್ಯಾರ. ಮತ್ತೆ ಕಸ್ಕೊಂಡು ಹೋದವರು ಚಲೋ ಇರ್ಲಿ ಅಟ್ಟ ಹೇಳ್ತೀನಿ, ಮತ್ತೆ ಏನು ಹೇಳಲ್ಲ ಏನು. ಆತು ಬಿಡವ, ಅವ್ರದ್ದು ಎದಕ್ಕೆ ಮಾತಾಡೋದು? ಮಾತಾಡ್ಕೇಸಿನ ಸುಮ್ಮನೆ ನಾನು ತಲೆ ತಿರುಗೋದು. ನಡಿ ಹೊರಗೆ. ಮತ್ತೆ ನೀನ ಬಟ್ಟೆ ಗಿಟ್ಟಿ ಜೋಡಿಸ್ಕೋತೇನೆ, ಜೋಡಿಸ್ಕೋ. ಆಕೆ ಚಾ ಮಾಡ್ಕೊಂಡ್ ಬರ್ತಾಳ, ಕುಡಿಯಕತ್ತಿ, ಕುಡಿಕೆ ಹೋಗ್ಕೊತಿರ್ತ ನಡಿ. ಆತ್ ಬಾ ಬಾ. ಮತ್ತೆ ಲಕ್ಷ್ಮಿ ಎಲ್ಲ ಆರಾಮ ಮಾಡಲ್ಲ? ಏನು ದವಾಖಾನಿಗೆ ಹೋಗಿ ಬಂದನ ಮತ್ತೆ? ಹೋಗಿ ಬಂದಾಳ, ದವಾಖಾನಿಗೆಲ್ಲ ಹೋಗಿ ಬಂದಾಳ. ಏನೋ ಮೂರು ಸತಿ ಐತೆ ಇವಾಗ ಸ್ಕ್ಯಾನಿಂಗ್ ಮಾಡಕತ್ತೆ. ಈಗೇನೋ ದರಿದ್ರು ಹುಟ್ಟತ್ಲಕ್ಕೆ ಮೂರು ಮೂರು ಸ್ಕ್ಯಾನಿಂಗ್ ಮಾಡ್ತಾರತ್ತೆ. ಅದೇ ಅಂತ ಸ್ಕ್ಯಾನಿಂಗ್ ಏನು? ನಾವು ಹಡೆ ಟೈಮ್ನಾಗ ಏನು ಒಂದು ಸುಡ್ಗಾಡಿದ್ದಿಲ್ಲ, ಒಂದು ಗೋಲಿ ಸತಿ ತಗೋತಿದ್ದಿಲ್ಲ ನಾವು. ಇವಾಗ ನೋಡ್ದು ಏನು ಹೆಚ್ಚಿನ ಅದ ದವಾಖಾನಿದು. ಇನ್ನ ಎಲ್ಲಿರ್ತದೆ ಏನದು ಮೂಡೋದು. ಅವಾಗ ಶುರು ಮಾಡ್ತಾರೆ, ಅಯ್ಯ ಸ್ಕ್ಯಾನಿಂಗ್ ಮಾಡಬೇಕು ಸ್ಕ್ಯಾನಿಂಗ್ ಮಾಡ್ಬೇಕಂತ ಹೇಳ್ಕೇಸಿಂದ್ರೆ ಅದ ನಡೆದಿತ್ತು. ಮಾಡ್ಕೊಂಡ್ ಬಂದಾಳೆ, ಎಲ್ಲ ಚಲೋ ಆಯ್ತೈತ. ಅದೇ ನಾಲ್ಕರ ಬೀಳ್ತೈತೆ ಮತ್ತಿನ. ಅದಕ್ಕೆ ಅದ ಕಾಳು ಕುಬ್ಸ ಮಾಡ್ತೀವಿ ಅಂದ್ರಲ್ಲ, ಮತ್ತೆ ನಿನಗೆ ಕೇಳ್ಕೊಂಡು ಹೋದ್ರೆ ಬಂದೆ. ಆತ್ ತೋರ್ವ, ಎಲ್ಲ ನಮ್ಮ ಕಾಲ್ದಾಗ ಇರೋ ಅಂದ್ರೆ ಹೆಂಗೆ ಆಕೈತೆ ಬಾ. ಇವಾಗಿನ ಕಾಲ್ದಾಗ ಹೆಂಗಿರ್ತೈತೆ ಹಂಗೆ ನಡ್ಕೊಂಡು ಹೋಗೋದು. ಏನು ಮಾಡೋದೈತಿ ಮತ್ತೆ? ಒಟ್ನ್ಯಾಗ ಎಲ್ಲ ಚಲೋ ಆದ್ರೆ ಅಟ್ಟ ಸಾಕು ನಡಿ. ಅಪ್ಪರಿಗೆ ಎಷ್ಟು ತ್ರಾಸ ಆಲಕತ್ತದೋ ಏನೋ. ಇವ್ರು ಬೇರೆ ಕುಬ್ಸ ಮಾಡ್ರಿ ಕುಬ್ಸ ಮಾಡ್ರಿ ಅಂತ ಕೇಳಕತ್ತಾರ, ಬಂಗಾರ ಹಾಕು ಅಂತ ಹೇಳತ್ತಾರ ಅತ್ತಿಯರು. ಅಪ್ಪ ಎಲ್ಲಿಂದ ಹೊಂದಿಸ್ತಾನ, ಏನು ಮಾಡ್ತಾನ ಗೊತ್ತಾಗಲಾಗೈತೆ ನನಗರ. ಹೆಂಗೆ ಹೇಳೋದು ಇವರಿಗೆ? ಅಲ್ಲ, ಕುಬ್ಸ ಮಾಡ್ಬೇಕಂದ್ರ ಬಂಗಾರ ಹಾಕ್ಬೇಕಂದ್ರ ಥೋಡೆ ಆಕತಿ. ಅಪ್ಪ ಅವ್ರಿಗೆ ಎಷ್ಟು ತ್ರಾಸು. ಹೆಣ್ಮಕ್ಳಾಗೆ ಹುಟ್ಟಬಾರ್ದು ಅನಿಸ್ತೈತಿ. ಹೆಣ್ಮಕ್ಳಾಗಿ ಹುಟ್ಟಿದ್ರೆ ಅಪ್ಪ ಅವ್ರಿಗೆ ಎಷ್ಟು ತ್ರಾಸು, ನಾವು ಎಷ್ಟು ತ್ರಾಸು ಕೊಡೋದಕ್ಕೈತಿ ನೋಡು. ಅದಕ್ಕೆ ಹೇಳ್ತಾರೆ ಸಾಲಿ ಕಲಿಬೇಕು, ಸಾಲಿ ಕಲ್ತು ನೌಕರಿ ಮಾಡಿದ್ರೆ ಅವಾಗ ಅಪ್ಪ ಒಂದಿಟ್ಟು ಆಸರಕ್ಕೈತೆ ಅಂತ ಹೇಳಿ. ನನ್ನಿಂದ ಎಷ್ಟು ತ್ರಾಸು ಇವರಿಗೆ.
ಕವಿತಾ, ಕವಿತಾ, ಯಾಕ ಸಪ್ಪು ಕೂತಿಯಲ್ಲ, ಏನಾಯ್ತು? ಒಂದು ಕಪ್ ಚಾ ಮಾಡ್ಕೊಂಬ ಹೋಗು.
ಏನಿಲ್ಲ ಹೇಳ್ರಿ, ಹಂಗ ಕೂತಿದ್ದೆ. ಆತು, ಚಾ ಮಾಡ್ಕೊಂಬರ್ಬೇಕ್ರಿ, ಮಾಡ್ಕೊಂಬರ್ತೀನಿ ತೋರಿ.
ಏ ತಡಿ ತಡಿ, ಒಂದು ತಡಿ, ಒಂದು ಸ್ವಲ್ಪ ತಡಿ. ಅಲ್ಲ, ಯಾಕ ಮಾರಿ ಸಪ್ಪು ಮಾಡ್ಕೊಂಡಿಯಲ್ಲ, ಏನಾಯ್ತು ಹೇಳಿ ನನ್ನ ಮುಂದೆ. ಅಲ್ಲ, ನೀ ಹೇಳಿಲ್ಲ ಅಂದ್ರೆ ನಂಗೆ ಹೆಂಗೆ ಗೊತ್ತಾಕತಿ? ಹಾಂ, ಅವು ನೋಡಿದ್ರೆ ನೀ ಯಾವಾಗ ನೋಡಿದ್ರು ಮಾರಿ ಸಪ್ಪು ಮಾಡ್ಕೊಂಡು ಕೂತಿರ್ತಿ ಅಂತ ಹೇಳ್ತಾಳ. ಅಲ್ಲ, ಅಂಥದ್ದು ಏನು ತ್ರಾಸ ಆಕತಿ ನಿಂಗೆ ನಮ್ಮ ಮನ್ಯಾಗ? ಅಲ್ಲ, ಏನಂತ ಹೇಳಿದ್ರೆ ಗೊತ್ತಾಗಬೇಕಲ್ಲ, ಏನಂತ ಹೇಳು ಒಂದಿಟ್ಟು.
ಇಲ್ಲಿ ಹೇಳ್ರಿ, ಏನೂ ಇಲ್ರಿ, ಹಂಗ ಸುಮ್ ಕೂತಿದ್ದೇನ್ರಿ ಹಂಗ.
ಅಲ್ಲ, ಈ ಟೈಮ್ನಾಗ ನಕ್ಕೋತಿರ್ಬೇಕು ಮಾಡ್ಕೋತಿರ್ಬೇಕಂತಾರ, ನೀ ನೋಡಿದ್ರೆ ಯಾವಾಗ ಮಾರಿ ಸಪ್ಪು ಮಾಡ್ಕೊಂಡು ಕೂತ್ರೆ ಅಳ್ಕೋತ ಕೂತ್ರೆ ಹೆಂಗೆ ನಡೀತೈತಿ? ಅಲ್ಲ, ತ್ರಾಸ ಏನೈತಿ ಅಂತ ಹೇಳಿದ್ರೆ ಗೊತ್ತಾಗಬೇಕಲ್ಲ, ನೀ ಏನು ಹೇಳಿಲ್ಲ ಅಂದ್ರೆ ನಂಗೆ ಹೆಂಗೆ ಗೊತ್ತಾಕೈತಿ?
ಏನಿಲ್ರಿ, ಆದರೆ ನಮ್ಮ ಅಪ್ಪರ ಪರಿಸ್ಥಿತಿ ಏನಂತ ನಿಮಗೂ ಗೊತ್ತೈತಿಲ್ರಿ. ಹಾಂ ರೀ, ಇಂಥದ್ರಾಗ ಅವ್ರಿಗೆ ಕುಬ್ಸ ಮಾಡು, ಬಂಗಾರ ಹಾಕು ಅಂದ್ರೆ ಅವ್ರು ಎಲ್ಲಿಂದ ಹಾಕ್ಬೇಕ್ರಿ? ಅವ್ರಿಗೆ ತ್ರಾಸ ಅಂದ್ರೆ ತ್ರಾಸ ಐತಿ. ಅದಕ್ಕೆ ನನ್ನಿಂದ ನಮ್ಮ ಅಪ್ಪಗೆ ಎಷ್ಟು ತ್ರಾಸ ಅಂತ ಹೇಳಿ ವಿಚಾರ ಮಾಡಿದ್ರೆ ಅಳು ಬರಕತ್ತೈತ್ರಿ. ಅದಕ್ಕೆ ಅಳ್ಕೋತ ಕೂತಿದ್ರಿ. ಅಪ್ಪರಿಗೆ ಮನ ತ್ರಾಸ ಅದ ರೀ, ಅವರ ದುಡಿದು ಊಟ ಮಾಡಕತ್ತಾರ. ಅಂತದ್ರಾಗ ನನಗೆ ಬಂಗಾರ ಹಾಕಿ ಕುಬ್ಸ ಮಾಡ್ಬೇಕಂದ್ರೆ ಇವ್ರು ಎಲ್ಲಿಂದ ಮಾಡ್ತಾರ್ರಿ?
ಏ ಹುಚ್ಚಿ, ಅಲ್ಲ, ನಿಮ್ಮಪ್ಪ ತ್ರಾಸ ಆಗೈತಿ ಅಂತ ಹೇಳ್ಕೇಶಂದ್ರೆ ನೀ ಅಳ್ಕೋತ ಕೂತ್ರು ಎಲ್ಲ ಪರಿಹಾರ ಆಕತ್ತೇನ? ಅಲ್ಲ, ಅವಾಗ ಹೇಳದಿತ್ತಿಲ್ಲ ನೀವು ಒಂದು ಮಾತು, ಹಿಂಗದ ಎತ್ತೀರ ನಮ್ಮ ಮನ್ಯಾಗ ಅಂತ ಹೇಳ್ಕೇಶಂದ್ರ ಅವ ಏನಾರ ಹೇಳ್ತಿದ್ದಳು?
ಅಲ್ರಿ, ನಮ್ಮ ಮದ್ವೆ ಟೈಮ್ನಾಗೂ ಅತ್ತಿಯರು ಏನು ಜಾಸ್ತಿ ಕೇಳಿಲ್ರಿ ಅವರು. ಇವಾಗ ಏನ ಒಂದು ಅವ್ರು ಹಾಕ್ಯಾರ, ಇವ್ರು ಹಾಕ್ಲಿಲ್ಲ ಅಂದ್ರೆ ಚಂದ ಕಾಣ್ತೈತೇನ ಅಂತ ಹೇಳಿ ಮೊದ್ಲ ಹೇಳ್ಯಾರ ಅವರು. ಅಂತದ್ರಾಗ ಈಗ ನಾ ಏನಾರ ಹೇಳಿದ್ರೆ ಅದು ಚಲೋ ಕಾಣಿಸ್ತೈತೇನ್ರಿ? ಯಾವಾಗ್ಲೂ ತವ್ರ ಮನಿದ ಹೇಳ್ತೀನಿ ಅಂತ ಹೇಳಿ ಅನ್ಕೊಳಂಗಾರ ಅದಕ್ಕೆ ಸುಮ್ಮಾಗಿದ್ದೇನ್ರಿ ನಾನು, ಏನು ಹೇಳಕ್ ಹೋಗ್ಲಿಲ್ರಿ.
ಏ ಹುಚ್ಚಿ ಅಲ್ಲ ಹುಚ್ಚಿ ಅಲ್ಲ, ಮೊದಲೇ ಹೇಳ್ಬೇಕಿಲ್ಲ ಇಂಥವೆಲ್ಲ ವಿಚಾರಗಳು ಮೊದಲೇ ಹೇಳಬೇಕು. ಮನಸ್ಸಿನಾಗ ಇಟ್ಕೊಂಡು ಕೂತ್ರೆ ಚಲೋ ಆಕೈತೇನು? ಅಲ್ಲ, ನಾಳೆ ನಮ್ಮ ಮಗ ಮಗಳು ಚಲೋ ಹುಟ್ಟಬೇಕಾ ಇಲ್ಲ? ಇವೆಲ್ಲ ನೀ ಯಾಕೆ ವಿಚಾರ ಮಾಡಕತ್ತಿದ್ದಿ? ಆಯ್ತು ತಗೋ, ನಿಮ್ಮಪ್ಪ ತ್ರಾಸ ಆಕೈತಿಲ್ಲ, ನಾ ಒಂದಿಟ್ಟು ರೊಕ್ಕ ಕೊಡ್ತೀನಿ ಅಂತ ಹೇಳು, ನಿಮ್ಮಪ್ಪರಿಗೆ ಹೇಳು, ನೀವೇನು ಭಾಳ ತ್ರಾಸ ಮಾಡ್ಕೊಬೇಡ್ರಿ, ನಾ ಒಂದಿಷ್ಟು ರೊಕ್ಕ ಕೊಡ್ತೀನಿ ಅಂತ ಆತಿಲ್ಲ? ಹಾಂ.
ಇವ ಬ್ಯಾಡ ಬ್ಯಾಡ್ರಿ, ಮತ್ತೆ ನೀವು ಕೊಟ್ಟಿರತ್ತೇಳಿ ಈಗ ಯಾರಿಗನ ಗೊತ್ತೈತಂದ್ರೆ ಮತ್ತೆ ಆಮೇಲೆ ಸುಮ್ಮನೆ ನಿಮಗೂ ಬೈತಾರ, ಆ ಕಡೆ ಅಪ್ಪರಿಗೂ ಕೆಟ್ಟ ಹೆಸರು ಬರ್ತೈತ್ರಿ, ಬ್ಯಾಡ್ರಿ.
ಅಲ್ಲ, ನಾ ರೊಕ್ಕ ಕೊಡೋದು ಯಾರಿಗೆ ಗೊತ್ತಾಕೈತಿ? ಅಲ್ಲ, ನಾನು ಕೊಡ್ತೀನಂತ ಸೀದಾ ಹೋಗಿ ನಿಮ್ಮಪ್ಪನಂತೆ ನಾನು ಮಾತಾಡಿ ಕೊಡ್ತೀನಂತ ನೀ ಅಟ್ಟ ಹೇಳು ನಿಮ್ಮಪ್ಪರಿಗೆ, ನೀವೇನಲ್ಲಿ ಸಾಲ ಗಿಲ ಮಾಡಕ್ ಹೋಗ್ಬಿಡ್ರಿ ಅಂತ ಹೇಳು ಅಟ್ಟ. ನನ್ನ ಗಂಡ ಕೊಡ್ತಾನ್ರಿ, ನೀವೇನು ಸಾಲ ಮಾಡ್ಬಿಡ್ರಿ ಅಂತ ಹೇಳು. ಅಲ್ಲ, ಮಾವರು ಅವ್ರಿಗೆ ಕಷ್ಟ ಬಂದ್ರೆ ನಾನು ನೋಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರು ನೋಡ್ಕೋತಾರ? ಹಾಂ, ನಾನೇನು ಹಳೆ ಅಂದ್ರೆ ಹಳೆನೇನು? ಅಲ್ಲ, ನಾನು ಅವ್ರ ಮಗ ಸಮಾನ. ನಾನು ನೋಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರು ನೋಡ್ಕೋಬೇಕು ಹೇಳು? ನಾ ಎಲ್ಲ ಮಾಡ್ತೀನಂತ, ನೀ ಏನು ಕಾಳಜಿ ಮಾಡಬೇಡ. ಇಲ್ಲೋಡು, ನೀನು ನಕ್ಕೋತ ಇರು, ಇಲ್ಲೋಡು, ನೀನು ನಕ್ಕೋತ ಚಂದಾಗಿರ್ಬೇಕು ಅಂದ್ರಲ್ಲನ ನಾಳೆ ನಮ್ಗೆ ಹುಟ್ಟ ಮಗ ಚಂದಾಗಿ ಹುಟ್ಟೋದು. ಹಾಂ, ಇಲ್ಲ ಅಂತಂದ್ರೆ ಹೆಂಗೆ ಹೇಳು? ಅಲ್ಲ, ಗಂಡ ಹೆಂಡತಿ ಅಂದ ಮೇಲೆ ಕಷ್ಟ ಸುಖ ಎರಡಕ್ಕೂ ಆಗಬೇಕು ಬರೀ.
ಆತ್ ತಗೋರಿ, ಹೇಳ್ತೀನಂತ್ರಿ ಅಪ್ಪರಿಗೆ, ಹೇಳಿ ನೋಡ್ತೀನಂತ್ರಿ ಏನಂತಾರ ಅಂತೇಳಿ. ಯಾಕಂದ್ರೆ ಅವರು ತಗೊಳಂಗಿಲ್ರಿ ಯಾರಂತೆಕನು, ಅದಕ್ಕೆ ಹೇಳ್ತೀನಂತ್ರಿ. ಮತ್ತೆ ಅತ್ತಿಯರಿಗೆ ಗೊತ್ತಾದ್ರೆ ಏನು ಮಾಡೋದ್ರಿ?
ಏ ಅಲ್ಲ, ನಮ್ಮ ಅವ್ವನ ಚಿಂತೆ ಯಾಕೆ ಮಾಡ್ತಿದ್ದಿ? ನಾ ಎಲ್ಲ ಹೇಳ್ಕೊತೀನಿ ತಗೋ, ಹಂಗೇನಾರ ಗೊತ್ತಾದ್ರು ಬಿ ನಾ ಎಲ್ಲ ಹೇಳ್ತೀನಿ ಅಂತ, ನೀ ಏನು ಕಾಳಜಿ ಮಾಡಬೇಡ. ಅಲ್ಲ, ಅವಾಗ ಏನಂತಂದ್ರೆ ಮಂದಿ ಮುಂದೆ ನನ್ನ ಮಗನಿಗೆ ಯಾರು ಏನು ಹಾಕ್ಲಿಲ್ಲ ಅಂತ ಹೇಳಿ ತ್ರಾಸ ಆಗ್ಬಾರ್ದು ಅಂತೇಳಿ ಹಂಗೆ ಅಂದಿರ್ತಾಳ ಅಟ್ಟ, ಮತ್ತೇನು ಇರಂಗಿಲ್ಲ ಅವಾಗ. ಅವಾಗ ಏನೇನು ರೊಕ್ಕ ರೂಪಾಯಿದು ಆಸೆ ಐತೇನು ಆಕಿಗೇನಿಲ್ಲ, ಹಂಗೆ ಸುಮ್ಮ ಅಂದಿರ್ತಾಳೆ ತಗೋ, ಎಲ್ಲರೂ ಹಾಕ್ಯಾರ ನೀವು ಹಾಕ್ರಿ ನನ್ನ ಮಗನಿಗೆ ಅಂತ ಅಂದಿರ್ತಾರ ಅಟ್ಟ, ಮತ್ತೇನಿಲ್ಲ, ನೀ ಏನು ಕಾಳಜಿ ಮಾಡಬೇಡ ಆತಿಲ್ಲ. ನಾ ಬಂಗಾರ ರೊಕ್ಕ ಏಟ್ ಆಕೈತಿಲ್ಲ ಅಟ್ ನಾ ಕೊಡ್ತೀನಂತ, ಉಳ್ದಿದಟ್ಟು ಅವ್ರಿಗೆ ಮಾಡತ್ತೆ ಹೇಳು. ಹಾಂ.
ಆತ್ರಿ, ಹಂಗ ಮಾಡ್ತೀನಿ ತಗೋರಿ.
ನಡಿ, ಎದ್ ನಡಿ, ಊಟ ಮಾಡಿ ನಡಿ. ಅದು ಅವ್ವ ಹೇಳಿದ್ಲು ಊಟ ಮಾಡಿ ಉಡುಪಾಕಿ ಒಟ್ಟ ರೂಮ್ನಾಗ ಕೂತಾಳ, ಹೊರ ಬಂದಿಲ್ಲ ತಂದಳು. ನಡಿ ಊಟ ಮಾಡಿ. ಅಲ್ಲ, ನೀ ಟೈಮ್ ಟೈಮ್ ಊಟ ಮಾಡ್ಕಿಸಿದ್ರ ಗೋಲಿ ತಗೊಳ್ತು ಬಾ, ಇಲ್ಲ ಅಂತಂದ್ರೆ ಹೆಂಗೆ ನಡಿತೈತೆ ಹೇಳು? ನಡಿ.
ಆತ್ರಿ, ಬರ್ತೀನಿ ನಡ್ರಿ, ನಾ ಬಂದ್ ಕಿಸಿನ ಊಟ ಮಾಡ್ತೀನಿ. ನೀವು ಊಟ ಮಾಡಿದ್ರೇನ?
ಆತ್ ತಗೋ, ನಾನು ಊಟ ಆಗ್ಯದ ಅವಾಗ ಆಗೈತಿ, ಅವಾಗ ಕೊಟ್ಲು ಮಾಡ್ದೆ, ನೀನು ನಡಿ ಊಟ ಮಾಡಿ ನಡಿ.
ಹ್ಞೂ ರೀ, ಬರ್ತೀನಂತ್ರಿ.